ಮೂಲಕ ಇದರ ತೀವ್ರತೆಯನ್ನು ಹೆಚ್ಚು ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂತಹ ಆರ್ ಧರ್ಮಸೇನಣ್ಣವರು ಮಾತಾಡ್ತಾರೆ.
ಮುಂದಿನ ದಿವಸದಲ್ಲಿ ಯಾವಾಗ ಆಗಬೇಕು? ಸಾಕಷ್ಟು ವಿದ್ಯಾವಂತರು ಸಾಕಷ್ಟು ಕೊಡುಗೆಗಳನ್ನು ಎಲ್ಲರೂ ಕೂಡ ಕೊಟ್ಟಿದ್ದೀವಿ. ಆದರೆ ಮುಂದಿನ ರೂಪುರೇಷೆಗಳು ಬೇಕಲ್ವ ಸರ್ ನಮಗೆ? ಏನೇ ಮಾಡಿದ್ರು ಕೂಡ ಭವಿಷ್ಯ ಅನ್ನೋದೇ ಬಹಳ ದೊಡ್ಡದು ಜೀವನದಲ್ಲಿ. ಸೊ ನಾವು ಯುವಕರ ಬಗ್ಗೆ, ಮಹಿಳೆಯರ ಬಗ್ಗೆ, ನಾನು ಶಾಸಕನಾಗಿದ್ದಾಗ ಈ ಸರ್ಕಾರದಿಂದ ಮೂರು ಮೂರು ಲಕ್ಷ ರೂಪಾಯಿ ಕೊಡ್ತಿದ್ರು, ಇಂಟ್ರೆಸ್ಟ್ಲೆಸ್ ಇದೆಲ್ಲ. ಎಷ್ಟೋ ಜನಕ್ಕೆ ನಮ್ಮವ್ರಿಗೂ ಗೊತ್ತಿಲ್ಲ, ಬೇರೆಯವರು ಅದನ್ನು ಗುರುತಿಸ್ತಿರ್ಲಿಲ್ಲ. ಈ ಥರದ್ದು ಸ ಇದು ಸರ್ಕಾರಿ ಸವಲತ್ತುಗಳು ಏನು, ಯಾವ ರೀತಿಯಲ್ಲಿ ನಾವು ಕೊಡಬೇಕು, ಯಾವ ರೀತಿಯಲ್ಲಿ ತಗೊಳ್ಬೇಕು, ಇವೆಲ್ಲ ಕೂಡ ಆಗ್ಬೇಕಾಗ್ತದೆ. ಮತ್ತೆ ನಾನು ಕಳೆದ ಕಳೆದ ಸಭೆಯಲ್ಲೂ ಕೂಡ ಹೇಳಿದ್ದೆ, ನೂರೊಂದು ಜಾತಿ ಇದೆಯಲ್ಲ, ನೂರೊಂದು ಜಾತಿನಲ್ಲಿ ಇಪ್ಪತ್ತೆರಡನೇ ಕಾಲಮಲ್ಲಿ ಇಪ್ಪತ್ತೈದು ಜಾತಿ ಮಾದಿಗರ ಹೆಸರಿನಲ್ಲಿದೆ, ಅರವತ್ತೊಂದನೇ ಕಾಲಲ್ಲಿ ಮಾದಿಗ ಅಂತಾನೆ ಇದೆ. ಅದನ್ನು ಹೊರತುಪಡಿಸಿ ನಾವು ಎಲ್ ಎನ್ ಮಲ್ದೆ ಸಾಹೇಬ್ರನ್ನ, ಕೆ ಕೃಷ್ಣಪ್ಪ ಸಾಹೇಬ್ರನ್ನ ಕಾಂತರಾಜ್ ಆಯೋಗಕ್ಕೆ ಕರ್ಕೊಂಡು ಹೋದ್ವಿ ಹಿಂದುಳಿದ ವರ್ಗಕ್ಕೆ. ಆ ಸಂದರ್ಭದಲ್ಲಿ ಎಲ್ ಎನ್ ಮಲ್ದೆ ಸಾಹೇಬ್ರು ಅಲ್ಲಿ ಯಾವುದೋ ಇನ್ನೊಂದು ಹತ್ತು ಏಳೆಂಟು ಹೆಸರು ಹೇಳಿದ್ರು, ಸುಡ್ಗಾಡು ಸಿದ್ಧರು ಅದು ಇದು ಅಂತ ಹೇಳಿ ಅಲ್ಲಿ ಹೇಳಿದ್ರು ಅವರು.
ಈ ಸಭೆಯ ಪರವಾಗಿ ಮಾದಿಗ ಪೊಲಿಟಿಕಲ್ ಫೋರಂ ಮತ್ತು ಶೂದ್ರ ಪ್ರತಿಷ್ಠಾನದ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಹೇಳ್ತೇನೆ.
ಸಭೆ ಮುಗಿದ ಮೇಲೆ ಮಾತನಾಡಬಾರ್ದು. ಅದರ ಒತ್ತಾಯದ ಮೇರೆಗೆ ಸಾಹಿತ್ಯ ಅಕಾಡೆಮಿ ಮತ್ತು ಅಕಾಡೆಮಿಗಳಲ್ಲಿ, ನಿಗಮಗಳಲ್ಲಿ ನೇಮಿಸಿರುವಂತಹ ಸದಸ್ಯರುಗಳ ಸಂದರ್ಭದಲ್ಲಿ ಮಾದಿಗ ಜನಾಂಗಕ್ಕೆ ತುಂಬಾ ಅನ್ಯಾಯವಾಗಿದೆ. ರಾಜ್ಯ ಸರ್ಕಾರ ಈ ಕೂಡಲೇ ಈಗಾಗಲೇ ನೇಮಿಸಿರುವಂತಹ ಪಟ್ಟಿಯನ್ನು ಪರಿಶೀಲಿಸಿ ಅಲ್ಲಿ ಮಾದಿಗ ಜನಾಂಗಕ್ಕೆ ನ್ಯಾಯವನ್ನು ಕೊಡಬೇಕು ಅಂತ ಹೇಳಿ ಕೂಡ ಈ ಸಭೆ ಒತ್ತಾಯವನ್ನು ಮಾಡ್ತಾ ಇದೆ. ಧನ್ಯವಾದ.
ಸವಿಸ್ತಾರವಾದ ಒಂದು ವರದಿಯನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಏನು ಸದಾಶಿವ ಆಯೋಗದ ವರದಿ ಕೊಟ್ಟರು, ಆ ವರದಿ ಕೊಟ್ಟು ಇಪ್ಪತ್ತ್ಮೂರು ವರ್ಷ ಆದರೂ ಕೂಡ ಆ ವರದಿ ಜಾರಿ ಮಾಡಿ ಜಾರಿ ಮಾಡಿ ಜಾರಿ ಮಾಡಿ ಅಂತ ಹೇಳ್ಕೊಂಡು ಒತ್ತಾಯ ಮಾಡಿಕೊಂಡೇ ಬಂದಿದ್ದೀವಿ. ಮತ್ತು ಫ್ರೀಡಮ್ ಪಾರ್ಕಲ್ಲಿ ಸುಮಾರು ನೂರ ಹನ್ನೊಂದು ದಿನ ನಾವು ಅವಿರತ ಹೋರಾಟ ಮಾಡಿ ಆ ಫಲವಾಗಿ ಹಿಂದೆ ಇದ್ದ ಸರ್ಕಾರ ಒಂದು ಉಪಸಮಿತಿಯನ್ನು ಮಾಡಿ ಅದನ್ನು ಶಿಫಾರಸು ಮಾಡಿದ್ರು, ಕೇಂದ್ರ ಸರ್ಕಾರಕ್ಕೆ ಜಾರಿ ಮಾಡ್ಬೋದು ನಾವು ಒಪ್ಕೊಂಡಿದ್ದೀವಿ ಅಂತ ಶಿಫಾರಸು ಮಾಡಿದ್ರು. ಅದಾದ ನಂತರ ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರನೂ ಕೂಡ ಹೌದು, ನಾವು ಮೀಸಲಾತಿನ ಒಪ್ಕೊಂಡಿದ್ದೀವಿ, ಇದನ್ನು ಜಾರಿ ಮಾಡಲಿಕ್ಕೆ ನಮಗೇನು ಅಭ್ಯಂತರ ಇಲ್ಲ ಅಂತಕ್ಕಂಥ ಒಂದು ತೀರ್ಪನ್ನು ಕೊಟ್ಟು ಅವರು ಕೂಡ ರೆಕಮೆಂಡ್ ಮಾಡಿದ್ದಾರೆ. ಆದರೂ ಕೂಡ ಕೇಂದ್ರ ಸರ್ಕಾರದಲ್ಲಿತ್ತು ನಮ್ಮ ಚೆಂಡು. ಆದರೂ ಕೂಡ ಆ ಸರ್ಕಾರಗಳಲ್ಲಿ ಇದು ಆಗದೇ ಇದ್ದಂಥ ಸಂದರ್ಭದಲ್ಲಿ ಈ ನಮ್ಮ ಮೂವತ್ತು ವರ್ಷಗಳ ಎಲ್ಲ ಹೋರಾಟಗಳನ್ನು ಗಣನೆಗೆ ತೆಗೆದುಕೊಂಡ ಸುಪ್ರೀಂ ಕೋರ್ಟ್ ಏನು ಸರ್ವೋಚ್ಚ ನ್ಯಾಯಾಲಯ ನಿಜವಾಗ್ಲೂ ಕೂಡ ಏಳು ಸದಸ್ಯರ ಪೀಠ ಬಹಳ ಐತಿಕವಾದಂಥ ತೀರ್ಮಾನ ಕೊಟ್ಟಿದೆ. ಈ ದೇಶದಲ್ಲಿ ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಐತಿಕವಾದ ತೀರ್ಮಾನ. ಆ ತೀರ್ಮಾನದಂತೆ ಎಲ್ಲ ರಾಜ್ಯಗಳು ಕೂಡ ಇದನ್ನು ಜಾರಿ ಮಾಡಲೇಬೇಕು ಅಂತ ನಮ್ಮ ಒತ್ತಾಯ ಇದೆ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಈ ಈ ಆದಷ್ಟು ಕೂಡಲೇ ಎಲ್ಲರಿಗಿಂತ ಮುಂಚೆ, ಎಲ್ಲ ರಾಜ್ಯಗಳಿಗಿಂತ ಮುಂಚೆ ಮಾಡಬೇಕಾಗಿತ್ತು. ಯಾಕೆಂತಂದರೆ ನಾನು ಅಹಿಂದ ನಾಯಕ ಅಂತ ಏನು ನಮ್ಮ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ, ಅದನ್ನು ನಾವು ಸಾಬೀತುಪಡಿಸಬೇಕು ಅಂತ ಹೇಳ್ತಾ ಅವರು ಆದಷ್ಟು ಬೇಗ ನಮ್ಮ ಈ ಒಳ ಮೀಸಲಾತಿಯನ್ನು ಏನು ಸರ್ವೋಚ್ಚ ನ್ಯಾಯಾಲಯದ ಆದೇಶ ಇದೆ ಅದನ್ನು ಜಾರಿಗೊಳಿಸಬೇಕು. ಜಾರಿಗೊಳಿಸದೇ ಇದ್ದ ಸಂದರ್ಭದಲ್ಲಿ ನಾವು ನಿದ್ರೆ ಮಾಡೋದಿಲ್ಲ. ಇನ್ನು ಮುಂದೆನೂ ಕೂಡ ನಾವೇನು ಮೂವತ್ತು ವರ್ಷಗಳ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ಅದೇ ರೀತಿ ಹೋರಾಟಗಳನ್ನ ಮುಂದುವರಿಸ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ತಂದು ಕೊಡ್ತಾ ಇದ್ದೀವಿ.
ಮತ್ತು ಪದಾಧಿಕಾರಿಗಳೇ ಮತ್ತು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ.
ಅವರಿಗೆ ಈ ಸಭೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಾಲ್ಕು ದಶಕಗಳಿಗೂ ಹೆಚ್ಚು ಕಾಲ ಕರ್ನಾಟಕದ ದಲಿತ ಸಂಘರ್ಷ ಸಮಿತಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲ.